ನಶ್ವರ ಮಾಯಾ ಸಾಗರದೊಳಗೆ ಬಾಳಿನ ದೋಣಿಯು ಸಾಗುತ್ತಿದೆ, ಬಾಳಿನ ದೋಣಿಯು ಸಾಗುತ್ತಿದೆ. ನಶ್ವರ ಮಾಯಾ ಸಾಗರದೊಳಗೆ ಬಾಳಿನ ದೋಣಿಯು ಸಾಗುತ್ತಿದೆ, ಬಾಳಿನ ದೋಣಿಯು ಸಾಗುತ್ತಿದೆ. ಪಾಪ ಪುಣ್ಯಗಳ ಅಲೆಗಳು ತುಂಬಿಹ ಕಡಲಿದು ಸುತ್ತಿದೆ ಬಿತ್ತರದೆ. ಪಾಪ ಪುಣ್ಯಗಳ ಅಲೆಗಳು ತುಂಬಿಹ ಕಡಲಿದು ಸುತ್ತಿದೆ ಬಿತ್ತರದೆ. ನಶ್ವರ ಮಾಯಾ ಸಾಗರದೊಳಗೆ ಬಾಳಿನ ದೋಣಿಯು ಸಾಗುತ್ತಿದೆ, ಬಾಳಿನ ದೋಣಿಯು ಸಾಗುತ್ತಿದೆ. ಕಾಯದ ದೋಣಿಯ ಏರಿಹ ಜೀವನು ಅಲೆಗಳ ಮಧ್ಯದೆ ಸಾಗಿಹನು. ಕಾಯದ ದೋಣಿಯ ಏರಿಹ ಜೀವನು ಅಲೆಗಳ ಮಧ್ಯದೆ ಸಾಗಿಹನು. ದೋಣಿಯ ಒಡೆತನ ಮಾಯೆಗೆ ನೀಡಿ, ದೋಣಿಯ ಒಡೆತನ ಮಾಯೆಗೆ ನೀಡಿ, ನೇಣಿನ ತುದಿಯ ಗೊಂಬೆಯೊಲಿಹನು. ನಶ್ವರ ಮಾಯಾ ಸಾಗರದೊಳಗೆ ಬಾಳಿನ ದೋಣಿಯು ಸಾಗುತ್ತಿದೆ, ಬಾಳಿನ ದೋಣಿಯು ಸಾಗುತ್ತಿದೆ.
ಮಾಯೆಯ ಅಂಬಿಗ ಆಸೆಯ ಹುಟ್ಟನು ಮೀಟುತ ದೋಣಿಯ ದೂಡುತ್ತಿಹ. ಮಾಯೆಯ ಅಂಬಿಗ ಆಸೆಯ ಹುಟ್ಟನು ಮೀಟುತ ದೋಣಿಯ ದೂಡುತ್ತಿಹ. ತಾಪತ್ರಯಗಳ ಸರಕನು ತುಂಬಿ, ತಾಪತ್ರಯಗಳ ಸರಕನು ತುಂಬಿ ನರಕವ ಮಾಡುವ ಪಯಣವನು. ನಶ್ವರ ಮಾಯಾ ಸಾಗರದೊಳಗೆ ಬಾಳಿನ ದೋಣಿಯು ಸಾಗುತ್ತಿದೆ, ಬಾಳಿನ ದೋಣಿಯು ಸಾಗುತ್ತಿದೆ. ದೋಣಿಗೆ ನಾವ ಬಗೆ ರಂಧ್ರವ ಮಾಡಿ ನಗುತ್ತಲಿ ಸಾಗಿಹ ಅಂಬಿಗನು. ದೋಣಿಗೆ ನಾವ ಬಗೆ ರಂಧ್ರವ ಮಾಡಿ ನಗುತ್ತಲಿ ಸಾಗಿಹ ಅಂಬಿಗನು. ಕಾತುರದಲ್ಲಿ ಬಸವಳಿಯುತ್ತಿಹ, ಕಾತುರದಲ್ಲಿ ಬಸವಳಿಯುತ್ತಿಹ ಜೀವಿಯ ಕಂಡು ಮುಸಿನಗುವ. ನಶ್ವರ ಮಾಯಾ ಸಾಗರದೊಳಗೆ ಬಾಳಿನ ದೋಣಿಯು ಸಾಗುತ್ತಿದೆ, ಬಾಳಿನ ದೋಣಿಯು ಸಾಗುತ್ತಿದೆ. ದಡವಿದು ದೂರದಿ ಕರೆಯುತ್ತಲಿದ್ದರು ಎಂದಿಗೆ ಮುಗಿಯುವುದು ಈ ಪಯಣ. ದಡವಿದು ದೂರದಿ ಕರೆಯುತ್ತಲಿದ್ದರು ಎಂದಿಗೆ ಮುಗಿಯುವುದು ಈ ಪಯಣ. ಆಸೆಯ ಮಿಷ ರೋಷ ಹರುಷಗಳ, ಆಸೆಯ ಆಮಿಷ ರೋಷ ಹರುಷಗಳ ಭೀಕರ ಪ್ರಾಣಿಗೆ ಬಲಿಕೊಡದೆ ನಶ್ವರ ಮಾಯಾ ಸಾಗರದೊಳಗೆ ಬಾಳಿನ ದೋಣಿಯು ಸಾಗುತ್ತಿದೆ, ಬಾಳಿನ ದೋಣಿಯು ಸಾಗುತ್ತಿದೆ. ಸದ್ಗುಣ ಪೂರ್ಣ ಮಂಗಲ ಗುರುವಿನ ಹಸ್ತಕ್ಕೆ ಸಿಗದಿರೆ ಈ ದೋಣಿ. ಸದ್ಗುಣ ಪೂರ್ಣ ಮಂಗಲ ಗುರುವಿನ ಹಸ್ತಕ್ಕೆ ಸಿಗದಿರೆ ಈ ದೋಣಿ. ಶಿವಕಾರುಣ್ಯದ ಹುಟ್ಟದು ಮೀಟದಿರೆ, ಶಿವಕಾರುಣ್ಯದ ಹುಟ್ಟದು ಮೀಟದಿರೆ, ಸಚ್ಚಿದಾನಂದದಡ ಸೇರದು ದೋಣಿ. ನಶ್ವರ ಮಾಯಾ ಸಾಗರದೊಳಗೆ ಬಾಳಿನ ದೋಣಿಯು ಸಾಗುತ್ತಿದೆ, ಬಾಳಿನ ದೋಣಿಯು ಸಾಗುತ್ತಿದೆ. ಪಾಪ ಪುಣ್ಯಗಳ ಅಲೆಗಳು ತುಂಬಿಹ ಕಡಲಿದು ಸುತ್ತಿದೆ ಬಿತ್ತರದೆ. ಪಾಪ ಪುಣ್ಯಗಳ ಅಲೆಗಳು ತುಂಬಿಹ ಕಡಲಿದು ಸುತ್ತಿದೆ ಬಿತ್ತರದೆ. ನಶ್ವರ ಮಾಯಾ ಸಾಗರದೊಳಗೆ ಬಾಳಿನ ದೋಣಿಯು ಸಾಗುತ್ತಿದೆ, ಬಾಳಿನ ದೋಣಿಯು ಸಾಗುತ್ತಿದೆ.
ಬಯಲು ಬಯಲನೆ ಬಿತ್ತಿ ಬಯಲು ಬಯಲನೆ ಬೆಳೆದು, ಬಯಲು ಬಯಲನೆ ಬಿತ್ತಿ ಬಯಲು ಬಯಲನೆ ಬೆಳೆದು, ಬಯಲು ಬಯಲಾಗಿ ಬಯಲು ಬಯಲಾಗಿ ಬಯಲಾಯಿತಯ್ಯ ಬಯಲಾಯಿತಯ್ಯ ಬಯಲಾಯಿತಯ್ಯ. ಬಯಲು ಬಯಲನೆ ಬಿತ್ತಿ ಬಯಲು ಬಯಲನೆ ಬೆಳೆದು ಬಯಲು ಬಯಲನೆ ಬಿತ್ತಿ ಬಯಲು ಬಯಲನೆ ಬೆಳೆದು ಬಯಲು ಬಯಲಾಗಿ ಬಯಲಾಯಿತಯ್ಯ. ಬಯಲು ಬಯಲಾಗಿ ಬಯಲಾಯಿತಯ್ಯ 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 ಬಯಲಾಯಿತಯ್ಯ. ಬಯಲು ಬಯಲನೆ ಬಿತ್ತಿ ಬಯಲು ಬಯಲನೆ ಬೆಳೆದು ಬಯಲು ಬಯಲನೆ ಬಿತ್ತಿ ಬಯಲು ಬಯಲನೆ ಬೆಳೆದು. ಬಯಲ ಜೀವನ ಬಯಲ ಭಾವನೆ ಬಯಲು ಜೀವನ ಬಯಲ ಭಾವನೆ ಬಯಲ ಜೀವನ ಬಯಲ ಭಾವನೆ ಬಯಲು ಬಯಲಾಗಿ ಬಯಲಾಯಿತಯ್ಯ. ಬಯಲು ಬಯಲಾಗಿ ಬಯಲಾಯಿತಯ್ಯ. ಬಯಲು ಬಯಲಾಗಿ ಬಯಲಾಯಿತಯ್ಯ ಬಯಲಾಯಿತಯ್ಯ ಬಯಲಾಯಿತಯ್ಯ. ಬಯಲು ಬಯಲನೆ ಬಿತ್ತಿ ಬಯಲು ಬಯಲನೆ ಬೆಳೆದು ಬಯಲು ಬಯಲಾಗಿ ಬಯಲಾಯಿತಯ್ಯ ಬಯಲಾಯಿತಯ್ಯ ಬಯಲಾಯಿತಯ್ಯ.
ನಿಮ್ಮ ಪೂಜಿಸಿದವರು ನಿಮ್ಮ ಪೂಜಿಸಿದವರು ಮುನ್ನವೇ ಬಯಲಾದರು, ಮುನ್ನವೇ ಬಯಲಾದರು. ನಿಮ್ಮ ಪೂಜಿಸಿದವರು, ನಿಮ್ಮ ಪೂಜಿಸಿದವರು, ನಿಮ್ಮ ಪೂಜಿಸಿದವರು ಮುನ್ನವೇ ಬಯಲಾದರು, ಮುನ್ನವೇ ಬಯಲಾದರು. ನಾ ನಿಮ್ಮ ನಂಬಿ, ನಾ ನಿಮ್ಮ ನಂಬಿ ಬಯಲಾದೆ ಗುಹೇಶ್ವರ, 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 ಗುಹೇಶ್ವರ. ನಾ ನಿಮ್ಮ ನಂಬಿ ಬಯಲಾದೆ ಗುಹೇಶ್ವರ, ಗುಹೇಶ್ವರ, ಗುಹೇಶ್ವರ.
ಬಯಲು ಬಯಲನೇ ಬಿತ್ತಿ, ಬಯಲು ಬಯಲನೇ ಬೆಳೆದು, ಬಯಲು ಬಯಲಾಗಿ ಬಯಲಾಯಿತ್ತಯ್ಯ. ಬಯಲ ಜೀವನ ಬಯಲ ಭಾವನೆ, ಬಯಲು ಬಯಲಾಗಿ ಬಯಲಾಯಿತಯ್ಯ. ನಿಮ್ಮ ಪೂಜಿಸಿದವರು ಮುನ್ನವೇ ಬಯಲಾದರು, ನಾ ನಿನ್ನ ನಂಬಿ ಬಯಲಾದೆ ಗುಹೇಶ್ವರ. ಈ ವಚನದ ತಾತ್ಪರ್ಯ, ಕಲ್ಪನೆಗೆ ಮೀರಿದಷ್ಟು ವಿಸ್ತಾರ ಈ ವಿಶ್ವ, ವೈವಿಧ್ಯತೆಯಲ್ಲಿ ಸಮೃದ್ಧ, ಜೀವ ಪ್ರಪಂಚಕ್ಕೆಲ್ಲ ಆಶ್ರಯ, ಆದರೂ ವಿಕಾರಶೀಲ, ಪ್ರತಿ ಕ್ಷಣ ಪರಿಣಮಿಸುತ್ತದೆ. ಕಾಲ ಪ್ರವಾಹಕ್ಕೆ ಒಳಗಾದ ಇದು ಯಾವುದೋ ಒಂದು ಆದಿಕ್ಷಣದಲ್ಲಿ ತನ್ನ ಮಹಾಕಾರಣವಾದ ಶಿವಶಕ್ತಿ ಸಂಪುಟ ರೂಪ ಮಹಾಲಿಂಗದಿಂದ ಹೊರಬಂದಿದೆ. ಆ ಮಹಾಲಿಂಗವೂ ಅಷ್ಟೇ, ವಿಶ್ವದ ಕಾರಣವಾದ ಅದೂ ಕೂಡ ಪರಿವರ್ತನಶೀಲ. ಹೀಗೆ ಕಾರ್ಯರೂಪವಾದ ವಿಶ್ವ, ಕಾರಣರೂಪವಾದ ಮಹಾಲಿಂಗ ಇವೆರಡು ಕಾಲಾತೀತವಾದ ಆ ಪರಿಣಾಮಶೀಲವಾದ ತತ್ವಗಳಲ್ಲ. ಇವೆರಡಕ್ಕೂ ಪರಮ ಮೂಲವಾದುದು ಕಾರ್ಯವೂ ಅಲ್ಲದ ಕಾರಣವೂ ಅಲ್ಲದ ಪರವಸ್ತು. ಅದು ಏನೂ ಏನೂ ಅಲ್ಲದ್ದರಿಂದ, ಏನೂ ಏನೂ ಅದರೊಳಗೆ ಇಲ್ಲದ್ದರಿಂದ ಅದು ಬರೀ ಬಯಲು.
ಅದು ನಿತ್ಯ ನಿರಂಜನ, ಅನಂತ ಶಾಂತಿಯ ನೆಲೆ. ಅದನ್ನು ಅರಿತವ, ಸಮರಸ ಭಾವದಿಂದ ಅದನ್ನು ಅನುಭವಿಸಿದವ ಗುರು. ಶಾಂತಿಯ ಬಯಸಿ ಬಂದ ಶಿಷ್ಯನ ನಿರ್ಮಲಾಂತರಂಗದಲ್ಲಿ ಆತ ಆ ಬಯಲ ಜ್ಞಾನವೆಂಬ ಬೀಜವನ್ನು ಬಿತ್ತುತ್ತಾನೆ. ಶಿಷ್ಯನು ಭಕ್ತಿ ಜಲವನ್ನೆರೆದು ಆ ಜ್ಞಾನ ವೃಕ್ಷವನ್ನು ಬೆಳೆಸುತ್ತಾನೆ. ಬೆಳೆದ ಆ ಜ್ಞಾನ ವೃಕ್ಷದಲ್ಲಿ ಕಾಣಬಂದ ಆ ಪರವಸ್ತುವೇ ನಾನು ಎಂಬ ಪ್ರಜ್ಞಾಫಲವನ್ನು ಆಸ್ವಾದಿಸುತ್ತಾನೆ. ಆಗ ಎಲ್ಲವೂ ಬಯಲು ಬಯಲಾಗುತ್ತದೆ. ಅವನ ಬದುಕು ಭಾವನೆಗಳು ಬಯಲಾಗಿ ಹೋಗುತ್ತವೆ. ಅದು ಅವಿರಳ ಸ್ಥಿತಿ. ಅಂಗ ಲಿಂಗದೊಳು ಬೆರೆತು ಬಯಲಾದ ಬಯಲ ನಿಲವು. ಹಿಂದಿನ ಮಹಾನುಭಾವರೆಲ್ಲ ಬಯಲಾದುದು ಹೀಗೆ. ಗುರುವಿನಿಂದ ಬಯಲನರಿತು ಬಯಲನೇ ಪರಿಭಾವಿಸಿ ಆ ಬಯಲಿನೊಳಗೆ ತಮ್ಮನ್ನು ಅರ್ಪಿಸಿಕೊಳ್ಳುವುದೇ ಪೂಜೆ. ಅಂತಹ ಪೂಜೆಯ ಗೈದವರು ಅವರು. ನಾನು ಅದನ್ನೇ ನಂಬಿದವ, ಅದನ್ನೇ ಪೂಜಿಸಿದವ, ಅದರಲ್ಲಿಯೇ ಬಯಲಾಗಿ ಹೋದವ. ಶರಣು ಶರಣಾರ್ಥಿಗಳು.
ಆ ಆ ಆ ತನುವ ಬೇಡಿದಡಿವೆ, ಮನವ ಬೇಡಿದಡಿವೆ, ಧನವ ಬೇಡಿದಡಿವೆ ನಿಮ್ಮ ಶರಣರಿಗೆ. ಧನವ ಬೇಡಿದಡಿವೆ ನಿಮ್ಮ ಶರಣರಿಗೆ, ತನುವ ಬೇಡಿದಡಿವೆ ಮನವ ಬೇಡಿದಡಿವೆ, ತನುವ ಬೇಡಿದಡಿವೆ ಮನವ ಬೇಡಿದಡಿವೆ, ಧನವ ಬೇಡಿದಡಿವೆ ನಿಮ್ಮ ಶರಣರಿಗೆ. ಧನವ ಬೇಡಿದಡಿವೆ ನಿಮ್ಮ ಶರಣರಿಗೆ, ತನುವ ಬೇಡಿದಡಿವೆ ಮನವ ಬೇಡಿದಡಿವೆ.
ಎನಗೆ ಬೇಕೆಂಬ ಭಾವ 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 ಎನಗೆ.